ಬ್ಲಾಕ್ ಯುವ ಕಾಂಗ್ರೆಸ್ ವತಿಯಿಂದ ಲೋಕಸಭೆಯ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರ ಹುಟ್ಟುಹಬ್ಬವನ್ನು ಗುರುವಾರ ಕುಶಾಲನಗರ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಿಎಂ ಶ್ರೀ ಶಾಲೆಯ ಎಲ್ಕೆಜಿ ಮತ್ತು ಯುಕೆಜಿ ಮಕ್ಕಳಿಗೆ ನೋಟು ಪುಸ್ತಕ ಮತ್ತು ಸಿಹಿ ವಿತರಿಸುವ ಮೂಲಕ ಆಚರಣೆ ಮಾಡಲಾಯಿತು. ಮಕ್ಕಳಿಗೆ ನೋಟು ಪುಸ್ತಕ ವಿತರಿಸಿ ಮಾತನಾಡಿದ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಸೈದ್ಧಾಂತಿಕ ಬದ್ಧತೆ, ಜನಪರ ಕಾಳಜಿ, ಸತ್ಯನಿಷ್ಠುರತೆ, ದೇಶದ ಭವಿಷ್ಯದ ಬಗೆಗಿನ ಸ್ಪಷ್ಟ ಮುನ್ನೋಟ, ಅಪಾರ ಧೈರ್ಯ ಮತ್ತು ಪ್ರೀತಿಯನ್ನು ತುಂಬಿಕೊಂಡ ನಮ್ಮ ನೆಚ್ಚಿನ ಜನನಾಯಕರಾದ ರಾಹುಲ್ ಗಾಂಧಿ ಅವರ ಜನ್ಮದಿನದ ಅಂಗವಾಗಿ ನೋಟ್ ಪುಸ್ತಕ ನೀಡಲಾಗ್ತಾ ಇದ್ದು, ಸತ್ಯಕ್ಕಾಗಿ ಹೋರಾಡುವ ರಾಹುಲ್ ಗಾಂಧಿ ಅವರು ದೀರ್ಘ, ಆರೋಗ್ಯಕರ ಮತ್ತು ಸಂತೋಷದ ಜೀವನವನ್ನು ನಡೆಸಲಿ ಎಂದರು.
ಐದು ನಿಂತ್ಕೊಳ್ಳಿ, ಐದು ನಿಂತ್ಕೊಳ್ಳಿ, ಐದು ನಿಂತ್ಕೊಳ್ಳಿ, ಐದು ನಿಂತ್ಕೊಳ್ಳಿ.
ಫೇಸ್ ಹಿಂಗ್ ತಿರುಗಿಸು ಮಕ್ಕಳದು.
ತಿರ್ಕೊಳ್ಳಿ ಮಕ್ಕಳು, ಎಲ್ಲ ಕಡೆ ತಿರ್ಕೊಳ್ಳಿ. ಈ ಕಡೆ ತಿರ್ಕೊಳ್ಳಿ. ಈ ಕಡೆ ತಿರ್ಕೊಳ್ಳಿ. ಹಿಂದೆ ಬರ್ಬೇಕು. ಬಾಕಿ ಮಕ್ಕಳು ಹಿಂದೆ ಬನ್ನಿ. ಎಲ್ಲರೂ ಕೊಡ್ತಾರೆ, ಎಲ್ಲರೂ ಕೊಡ್ತಾರೆ. ಇನ್ನೊಂದು ಐದು ಮಕ್ಕಳು ಬನ್ನಿ. ಐದು ಜನ ಬನ್ನಿ, ಐದು ಜನ ಕಳಿಸು, ಐದು ಜನ ಕಳಿಸು. ಬನ್ನಿ.
ಇವತ್ತು ಸಾಂಕೇತಿಕವಾಗಿ ಪುಸ್ತಕ ವಿತರಣೆಯನ್ನು ಮಾಡ್ತಾ ಇದ್ವಿ. ಸಾಂಕೇತಿಕವಾಗಿ ಮಕ್ಕಳಿಗೆ ವಿತರಣೆ ಮಾಡ್ತಿದ್ವಿ. ಸೊ LKG, UKG ಮಕ್ಕಳು, LKG ಮತ್ತು UKG ಮಕ್ಕಳನ್ನು ಗಮನದಲ್ಲಿಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೀವಿ. ಒಬ್ಬ ನಮಗೆ ನಾವು ನಂಬಿಕೊಂಡಿರುವ ಒಂದು ತತ್ವ ಸಿದ್ಧಾಂತಗಳಿದೆ. ಆ ತತ್ವ ಸಿದ್ಧಾಂತಗಳಿಗೆ ಒಂದು ಭರವಸೆ ನಾಯಕರಾಗಿ ಯಾವುದೇ ಬೆದರಿಕೆಗಳಿಗೆ, ಅವಮಾನಗಳಿಗೆ, ಅನುಮಾನಗಳಿಗೆ ಯಾವುದಕ್ಕೂ ಎದೆಗುಂದದೆ ಡರೋ ಮತ್ ಅಂತ ಹೇಳುವ ಮತ್ತೆ ನಫರತ್ ಕೆ ಬಜಾರ್ ಮೇ ಪ್ಯಾರ್ ಕಾ ದುಕಾನ್ ಖೋಲೆಂಗೆ ಅಂತ ಹೇಳಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಚಿರಂಜೀವಿ ಮಾತನಾಡಿ, ರಾಹುಲ್ ಗಾಂಧಿ ಅವರು ಸದಾ ಸತ್ಯವನ್ನ ಮಾತನಾಡಿ ಸುಳ್ಳಿನ ವಿರುದ್ಧ ಹೋರಾಟವನ್ನ ಮಾಡಿಕೊಂಡು ಬಂದಿದ್ದಾರೆ. ದೇಶದಲ್ಲಿ ನಿರುದ್ಯೋಗ ನಿವಾರಣೆ ನಿಟ್ಟಿನಲ್ಲಿ ಸದಾ ತಮ್ಮ ಕಾಳಜಿ ವ್ಯಕ್ತಪಡಿಸುವುದರ ಜೊತೆಗೆ ದೇಶದಲ್ಲಿ ಶಾಂತಿ ಸೌಹಾರ್ದತೆಯ ಸಂದೇಶವನ್ನು ಸಾರಿಕೊಂಡು ಬಂದಿರುತ್ತಾರೆ. ಮುಂದಿನ ದಿನಗಳಲ್ಲಿ ಅವರು ದೇಶದ ಚುಕ್ಕಾಣಿಯನ್ನು ಹಿಡಿಯಲಿ ಎಂಬ ಹಾರೈಕೆ ಪ್ರತಿಯೊಬ್ಬ ನಾಗರಿಕನೂ ಕೂಡ ಬಯಸ್ತಾ ಇದ್ದಾರೆ ಎಂದರು.
Pre-KG, LKG ಮಕ್ಕಳಿಗೆ ನನ್ನ ಈ ಸ್ವಾಗತವನ್ನು ಬಯಸ್ತಾ, ಹಾಗೂ ಮುಖ್ಯೋಪಾಧ್ಯಾಯರು ಹಾಗೂ ನನ್ನ ಯುವ ಕಾಂಗ್ರೆಸ್ ಒಡನಾಡಿಗಳಿಗೆ ನನ್ನ ಈ ಸ್ವಾಗತವನ್ನು ಬಯಸ್ತಾ, ನಮ್ಮ ಭಾರತದ ಕೋಟ್ಯಾನುಕೋಟಿ ಯುವಕರ ಈ ಏನಂತಾರೆ, ಈ ನಂಬಿಕೆ ಹಾಗೂ ಆಶಯ ಸ್ಫೂರ್ತಿದಾಯಕ ಆಗಿರುವಂಥ ನಮ್ಮ ಶ್ರೀ ರಾಹುಲ್ ಗಾಂಧಿ ಅವರ ಈ ದಿನ ಹುಟ್ಟುಹಬ್ಬ ಆಗಿರ್ತದೆ. ಹಾಗೂ ಈ ಮೊದಲನೇ ಬಾರಿ ಆಗಿರೋದ್ರಿಂದ ಸರಳವಾಗಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಸಹಭಾಗಿತ್ವದೊಂದಿಗೆ ದೊಡ್ಡದಾಗಿ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಸಂದರ್ಭ ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಕುಡಾ ಅಧ್ಯಕ್ಷ ಹಾಗೂ ಪುರಸಭೆ ಸದಸ್ಯ ಪ್ರಮೋದ್ ಮುತ್ತಪ್ಪ, ಕಾರ್ಮಿಕ ಘಟಕದ ಬ್ಲಾಕ್ ಅಧ್ಯಕ್ಷ ಹಾಗೂ ಪುರಸಭೆ ನಾಮನಿರ್ದೇಶಿತ ಸದಸ್ಯ ಶಿವಶಂಕರ್, ಪ್ರಕಾಶ್, ಕುಶಾಲನಗರ ಬ್ಲಾಕ್ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಆದಂ, ಶಾಲಾ ಮುಖ್ಯ ಶಿಕ್ಷಕಿ ಭಾರತಿ, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷ ಚಂದನ್, ಶಾಸಕರ ಆಪ್ತ ಸಹಾಯಕ ರಂಜನ್, ಬ್ಲಾಕ್ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಸಚಿನ್, ನಯಾಜ್, ನಗರ ಯುವ ಕಾಂಗ್ರೆಸ್ ಅಧ್ಯಕ್ಷ ಪ್ರೇಮ್ ಕುಮಾರ್, ರೋಷನ್ ಇರ್ಫಾನ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.